ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಾನು ಎರಡು ವರ್ಷದಲ್ಲಿ ಯಾವ ಬಂಗಾರ ತೆಗೆದುಕೊಂಡೆ, ಎಷ್ಟೇ ಬಡವರಾಗಿದ್ದರೂ ಒಂದು ವರ್ಷಕ್ಕೆ ಹತ್ತು ಗ್ರಾಮ ಚಿನ್ನ ತಗೋಬೇಕು, ಹೌದಾ? ಈ ಒಂದು ಚಿಕ್ಕ ಪೂಜೆ ಮಾಡಿ ಅದರ ಜೊತೆ ಕೆಲವೊಂದು ಬದಲಾವಣೆ ಮಾಡಿ ನೋಡಿ, ನೂರಕ್ಕೆ ನೂರು ಚಿನ್ನ ತಗೋತೀರಾ ವೀಕ್ಷಕರು. ನೀವು ಎರಡು ವರ್ಷ ಆದರೂ ನಾವು ಚಿನ್ನ ಚಿನ್ನ ಅಡ ಇಟ್ಟು ಅದಕ್ಕೆ ಬಡ್ಡಿ ಸಾಲ ತುಂಬ ಕಟ್ತಾ ಇದ್ದೀನಿ. ಒಟ್ಟಿನಲ್ಲಿ ನಮ್ಮ ಮನೆಯಲ್ಲಿ ಚಿನ್ನ ಬರ್ತಾನೆ ಇಲ್ಲಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಚಿನ್ನದೇ ಆಭರಣ ಹುಟ್ಟುತ್ತೆ. ಅಂದರೆ ನೀವು ನೀರು ಕುಡಿಬೇಕಾದರೂ ಒಂದು ಇದರ ಇದರ ಬೆಳ್ಳಿಯ ಅಥವಾ ಬಂಗಾರದ ಬಂಗಾರದ ಲೋಟದಲ್ಲಿ ನೀರು ಕುಡಿತಾರೆ ವೀಕ್ಷಕರು ನೀವು, ಹೌದಾ? ಏನಪ್ಪ ಅಂದರೆ ಆ ಪೂಜೆ ವೀಕ್ಷಕರೇ, ನೀವು ಒಂದು ಹತ್ತು ಗ್ರಾಮ ತಗೋಬೇಕು ಚಿನ್ನ. ಹತ್ತು ಗ್ರಾಮ ಚಿನ್ನವನ್ನು ನೀವೊಂದು ಮಹಾಲಕ್ಷ್ಮೀ ದೇವಿ ಫೋಟೋವನ್ನು ಮನೇಲಿ ಇಟ್ಟುಕೊಂಡು ನೀವು ಏಳು ದಿನ ಆ ದೇವಿಗೆ ಪೂಜೆ ಮಾಡಿದರೆ ಸಾಕು ವೀಕ್ಷಕರೇ. ಆ ದೇವಿ ಮುಂದೆ ಹತ್ತು ಗ್ರಾಮ ಚಿನ್ನ ಇರಬೇಕು. ಚಿನ್ನ ಇಟ್ಕೊಂಡೆ ದಿನಾಲೂ ಮೂರು ಬಾರಿ, ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಬಾರಿ ಊದಿನಕಡ್ಡಿ ಹಚ್ಚಿ ಬೆಳಗಿಸಿ ಅದಕ್ಕೆ ದಿನಾಲೂ ಮೂರು ಬಾರಿ ಪೂಜೆ ಮಾಡಿ ಏಳು ದಿನ ಅದೇ ಥರ ಮಾಡಿದರೆ ವೀಕ್ಷಕರೇ, ನಿಮ್ಮ ನೀವು ಒಂದೇ ವರ್ಷದಲ್ಲಿ ನೂರು ಅಂದರೆ ನೂರು ಗ್ರಾಮ ಅಂದರೆ ಜಾಸ್ತಿನೇ ಆಯಿತು, ನೂರು ಗ್ರಾಮ ಚಿನ್ನ ತಗೋತೀರಾ. ಅಂದರೆ ವರ್ಷದಲ್ಲಿ ನಿಮಗೆ ನೂರು ಗ್ರಾಮ ಚಿನ್ನ ಬರುತ್ತೆ. ನೂರು ಗ್ರಾಮ ಅಂದರೆ ನೂರು ತೊಲೆ, ನೂರು ತೊಲೆ ಚಿನ್ನ ಬರುತ್ತೆ ವೀಕ್ಷಕರೇ ವರ್ಷದಲ್ಲಿ. ಆ ರೀತಿ ಒಂದು ಸುಲಭ ತಂತ್ರ ನೀವು ಮಾಡಿ ವೀಕ್ಷಕರೇ. ಯಾರಿಗೆ ಚಿನ್ನ ಚಿನ್ನದ ಅವಶ್ಯಕತೆ ಇದೆ ಆ ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ, ರಾತ್ರಿ ಅಲ್ಲ ವೀಕ್ಷಕರೇ, ಹಗಲೊತ್ತು ಮಾಡ್ಬೋದು, ಹೌದಾ? ಮತ್ತು ಮಧ್ಯಾಹ್ನ, ಸಾಯಂಕಾಲ ಪೂಜೆ ಮಾಡಿದ್ರೆ ಸಾಕು ವೀಕ್ಷಕರೇ. ಇದೊಂದು ಕೆಲಸ ಯಾವ ವಾರದಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ವೀಕ್ಷಕರೇ, ಮಂಗಳವಾರದಿಂದ ಸ್ಟಾರ್ಟ್ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗ್ತದೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಕೆಲಸ ಏಳು ದಿನ ಮಾಡುವಾಗ ಮನೆಯಲ್ಲಿ ಮಾಂಸದ ಊಟ ಒಟ್ಟ ಮಾಡಬಾರ್ದು. ಹಾಗೆಯೇ ನೀವು ಕಪ್ಪು ಬಟ್ಟೆ ಧರಿಸಲೇಬಾರ್ದು ವೀಕ್ಷಕರೇ. ಇಷ್ಟು ಮಾಡಿ ವೀಕ್ಷಕರೇ, ಒಂದು ವರ್ಷದಲ್ಲಿ ನೀವು ನೂರು ತೊಲೆ ಚಿನ್ನವನ್ನು ಧರಿಸ್ತೀರ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಸಂತಾನ ಸಮಸ್ಯೆ, ಸಂಭೋಗ ಸಮಸ್ಯೆ, ಪ್ರೀತಿಯಲ್ಲಿ ಮೋಸವಾಗಿದ್ದಲ್ಲಿ, ಸಾಲ ಬಾಧೆ, ಕೋರ್ಟ್ ಕೇಸ್, ಮತ್ತು ಉದ್ಯೋಗದಲ್ಲಿ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆಯಾ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.